ಓಂ ಶಾಂತಿ. ಇರುವತ್ತೊಂಬ ಜನವರಿದ shiva paramatmana vani. ಮಧುರ ಜೋಕುಲೆ, ನಿಕಲ್ನ ಅತೀ ಮಧುರ ಅತಿ ಮಧುರ ಅಮ್ಮೆರೆನ್ ನೆನಪು ಮನ್ಪುಲೆ. ಅಪಗ ನಿಕುಲು ಸತೋಪ್ರಧಾನ ದೇವತಾ ಆಪಾರು. ಮಾತ ಉಪ್ಪುನು ವೈಟ್ ಆಧಾರ ಐಕ್ ನೆನೆಪುದ ಯಾತ್ರೆಡ್. ಅಂಚೆನೆ ಪರಮಾತ್ಮೆ ಏತ್ ಆಕರ್ಷಣೆ ಆದುಪ್ಪೆರ್ ಬಾ ಪರಮಾತ್ಮೆ ಬಾ ಜೋಕುಲೆಗ್, ಅಂಚೆನೆ ವಾ ಜೋಕುಲು ಆತ ಆಕರ್ಷಣೆ ಮಾತೆರೆಗ್ಲ ಆಪೆರ್ ಪನ್ಪಿಲೆಕ ಪಂಡ ಆ ವಿಶೇಷತೆ ದಾದ ಆ ಬಾಲೆದ ಅವು ಎಂಚ ಉಪ್ಪುಂಡು ಪನ್ಪುಲೆಕ ಅಕುಲು ಒಂಜಿ ಪೂತ್ತ ಲೆಕ ಉಪ್ಪುವೆರ್. ಎಂಚ ಎಲ್ಯ ಜೋಕುಲು ತುಲೆ ಒಂಜಿ ಪೂತ್ತ ಲೆಕ ಉಪ್ಪುವೆರ್, ಅಕ್ಲೆಗ್ ಒವ್ವೇ ವಿಕಾರದ ಗೊತ್ತಿಜ್ಜಿ. ಅಕುಲು ಮಾತೆರೆಗ್ಲ ಆಕರ್ಷಣೆ ಆದುಪ್ಪುವೆರ್ ಆಟೋಮೆಟಿಕ್ ಆದ್. ಆತ್ಮ ಮಸ್ತ್ ಆಕರ್ಷಣೆ ಆದುಪ್ಪುಂಡು, ಐಕ್ ಒವ್ಲ ಗೊತ್ತುಜ್ಜಿ, ಎಂಚಿನಲ ಗೊತ್ತುಜ್ಜಿ, ಅವು ಪವಿತ್ರ ಆದುಪ್ಪುಂಡು. ಎಲ್ಯ ಜೋಕುಲೆನ್ ಪವಿತ್ರ ಅಂದ್ ಪನ್ಪ ನಮ. ಅಂಚೆನೆ ನಿಕುಲು ಜೋಕುಲ್ಲ ಆತ್ ಒಂಜಿ ಅಂಚಿನ ಪೂ ಪಂಡ ಆತ್ ಪವಿತ್ರ ಆವೊಂದು ಬತ್ತರ್ಡ ಮಾತೆರೆಗ್ಲ ನಿಕುಲು ಆಕರ್ಷಣೆ ಆಪರ್. ನಿಕುಲೆಡ ಒವ್ವೇ ವಿಕಾರದ ಮುಳ್ಳು ಉಪ್ಪೆರೆ ಬಲ್ಲಿ ಎಂದು ಪನ್ಪೇರು ಭಗವಂತೆ. ಆತ್ಮಿಕ ಜೋಕುಲೆಗ್ ಗೊತ್ತುಪ್ಪುಂಡು ಪುರುಷೋತ್ತಮ ಸಂಗಮ ಯುಗಂದು ಪಂಡದು. ನೆಟ್ಟು ನಮ್ಮ ಭವಿಷ್ಯದ ಪುರುಷೋತ್ತಮ ಆ ಮೋನಿನ ತೂವೊಂದುಲ್ಲರ ಅಂದ್ ಕೇನುವೆರು. ಪುರುಷೋತ್ತಮ ಆ ಒಂಜಿ ಪುರುಷೋತ್ತಮವಾಯಿನ ಆ ಶರೀರ ತೋಜುಂಡ ಅಂದ್ ಕೇನುವೆರು. ದಯಪನ್ನಗ ಅವೇನ ಅನುಭವ ಮಂತೊಂದುಪ್ಪುವರ ನಿಕುಲು. ಪೊಸ ವರ್ಷೊಗು ಎಂಕುಲು ಸತ್ಯಯುಗೋಟು ಲಕ್ಷ್ಮೀನಾರಾಯಣನ ವಂಶಾವಳಿಡ್ ಪೋಪ ಪಂಡ ಸುಖಧಾಮೊಡು ಪೋಪ, ಪುರುಷೋತ್ತಮರಾಪ, ಉತ್ತಮರ್ದು ಉತ್ತಮ ಪುರುಷೋತ್ತಮ. ಐಕೆಂದು ಸಂಗಮಯುಗ ಕಲ್ಯಾಣಕಾರಿ ಪುರುಷೋತ್ತಮ ಯುಗ ಅಂದ. ಕುಲುದು ಕುಲುದೇ ಈ ವಿಚಾರ ಬರ್ಪುಣ ನಿಕ್ಲೆಗ್ ಕೇನ್ವೇರ್. ಜೋಕುಲು ಏರ್ ಕಲ್ಪುವೆರ ಸ್ಟೂಡೆಂಟ್ಸ್ ನಕುಲು ಅಕ್ಲೆಗ್ ಅವು ಆ ವಾ ಕ್ಲಾಸ್ಡ್ ಕಲ್ಪುವೆರ ಅಕ್ಲೆಗ್ ಆ ಆ ಬುದ್ಧಿಡ್ ಅಕ್ಲೆಗ್ ಅವು ಗೊತ್ತುಪ್ಪುಂಡು. ಯಾನ್ ಈ ಒಂಜಿ ಇಂಜಿನಿಯರ್ ಆಪೆನಾ, ಯಾನ್ ವಕೀಲೆ ಆಪೆನಾ, ಯಾನ್ ಡಾಕ್ಟ್ರ್ ಆಪೆರಾ ಪಂಡದಕ್ಲೆಗ್ ಗೊತ್ತುಪ್ಪುಂಡು. ಅಂಚೆನೆ ನಿಕುಲ್ಲ ಮೂಲು ಕುಲುದೆ ಎಂಕುಲು ವಿಷ್ಣುದ ವಿಷ್ಣು ವಿಷ್ಣುಪುರಿ ಪಂಡ ಅಂಚಿನ ಒಂಜಿ ದೈವಿ ಸಾಮ್ರಾಜ್ಯಗ್ ಪೋಪ. ವಿಷ್ಣುನ ರಡ್ಡು ರೂಪ ಓ ಲಕ್ಷ್ಮೀ ಬೊಕ್ಕ ನಾರಾಯಣ, ನಾಲ್ಕೈ ತೋಜಪವಿರತ್ತೆ ದೇವಿ ದೇವತಾ. ಅಂಚನೆ ನಿಕಲ್ನ ಬುದ್ಧಿಡ್ ಅಲೌಕಿಕ ಅದು ಉಂಡು. ಮನುಷ್ಯರ್ನ ಬುದ್ಧಿಡ್ ಈ ಮತ್ತು ವಿಚಾರಲು ಉಪ್ಪುಜಿ, ಸಿಮಿರಣ ಆಪುಜಿ. ನಿಖಲ್ನ ಬುದ್ಧಿಡ್ ಎಂದು ಮಾತ ವಿಚಾರಲು ಉಪ್ಪುಂಡು. ಉಂದುದಲ ಒಂಜಿ ಕಾಮನ್ ಆಯಿನ ಒಂಜಿ ಸಾಧಾರಣ ಸತ್ಸಂಗತ್ ಸಾಕ್ಷಾತ್ ಪರಮಾತ್ಮೆ ಕುಲ್ಲುದು ಕೊರ್ಪಿನಂಚಿನ ಈ ಜ್ಞಾನ, ಈ ಶಿಕ್ಷಣ ಅಂದು. ಅಂಚಿನ ಸತ್ಯ ಪರಮಾತ್ಮನ ಅರೆನ್ನಮ ಶಿವೆ ಎಂದು ಲೆಪ್ಪುವ. ಆರ್ನ ಸಂಗೊಡು ನಮ ಕುಲ್ದ, ಆರೇ ರಚಯಿತೆ, ಆರ್ನನೇ ರಚನೆ ನಮ. ಆದಿ ಮಧ್ಯ ಅಂತ್ಯನು ಆರ್ ತೆರಿಯೊಂದೆರು, ಆ ನಾಲೆಜ್ ನಮ ಕೊರೊಂದುಲ್ಲೆರು. ಎಂಚ ಕೋಡೆದ ಪ ಒಂಜಿ ವಿಚಾರ ಕೊರ್ಪುಂತುಲೆ ಅಂಚೆನೆ ಮುಲ್ಪ ಕುಲೊಂದು ನೆನೆಪುಪ್ಪುಣತ ಎಂಕುಲು ಬೈದ ಪನ್ಪಿನಂಚಿನ ಪಂಡ ಪರಿವರ್ತನೆ. ಶರೀರ ಒಂದು ಚೇಂಜ್ ಆಪುಂಡು. ಈ ಶರೀರ ಚೇಂಜ್ ಆತ್ಮವೇ ಆಂಡ ಶರೀರ ಚೇಂಜ್ ಆದ ದೇವತಾ ಶರೀರ ತಿಕ್ಕೊಂಡು ಆತ್ಮವೇ ಪಂಡ ಆತ್ಮ ಸಂಪೂರ್ಣ ಆಪುಂಡು. ಒಂದುವೇ ಸಂಸ್ಕಾರ, ಕಲಿಯುಗದ ಸಂಸ್ಕಾರ, ಕಲಿಯುಗದ ಸ್ವಭಾವ, ಕಲಿಯುಗದ ಸಂಕಲ್ಪಲು ಅತ್ತು. ಆತ್ಮ ಪನ್ಪುಂಡು ಯಾನ್ ತಮೋ ಪ್ರಧಾನ ಎನ್ನ ಒಂಜಿ ಪರತ್ ಶರೀರ ದುಂಬುದ ನೇನ್ ಬದಲ್ತದ ಲಕ್ಷ್ಮೀನಾರಾಯಣ ಆಯೆರೆ. ಏಮ್ ಆಬ್ಜೆಕ್ಟ್ ನಮ್ಮ ಏತ್ ಶ್ರೇಷ್ಠವಾದುಂಡು ಕಲ್ಪವನಾರಿ ಏರು ಐಕೋಸ್ಕರ ಅಂಚಿನ ಏಮ್ ಆಬ್ಜೆಕ್ಟ್ ಲಕ್ಷ್ಮೀನಾರಾಯಣ ಮನುಷ್ಯರೆಡ್ದ ದೇವಿ ದೇವತಾ. ಅಂಚನ ಅಂಚಿನ ಟೀಚರ್ ಕಲ್ಪವೇರು ಸ್ಟೂಡೆಂಟ್ಸ್ಗೆ. ಸೊ ಜೋಕುಲಾತೆ ಹುಷಾರಾದುಪ್ಪೇರು, ಬುದ್ಧಿವಂತರಾದುಪ್ಪೇರು. ಹ್ಞೂ ಎಡ್ಡೆ ಎಡ್ಡೆ ಕರ್ಮ ಮಲ್ಪೆರೆ ಕಲ್ಪ ಒಂದುಲ್ಲೇರು. ಅಪಗ ಶ್ರೇಷ್ಠನೇ ಅವರೇ ಸಾಧ್ಯ. ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮೆ ನಮಗ ಕಲ್ಪ ಒಂದುಲ್ಲೇರು. ನಮ ಭವಿಷ್ಯಡು ದೇವಿ ದೇವತೆಲಾಯರುಲ್ಲ. ಪೊಸತ್ ಭವಿಷ್ಯದ ನನ ನಯ ಆತ್ ಪೊಸ ಯುಗೊಟ್ಟು ಬೇತೇರಿಗ್ಲೆ ಈ ಪೊಸ ಜನ್ ಪೊಸತ್ತ ಯುಗತ ಗೊತ್ತುಜ್ಜಿ ಪನ್ಪೆರಿ. ಜ್ಞಾನ ತೆರಿವಂದಿನಕ್ಲೆಗ್ ಗೊತ್ತುಜ್ಜಿ. ನಿಖಿಲ್ನ ಬುದ್ಧಿಡಿತ್ತೆ ಉಂಡು ಲಕ್ಷ್ಮೀನಾರಾಯಣ ಪೊಸತ್ತ ಜಗತ್ತದ ಮಾಲೀಕರಾದುಪ್ಪು ಎರಂದು.
ಅವೇ ಕೂಡ ಆದಿತ್ತೇರು ಇತ್ತೆ ಇಜ್ಜಿ ಕೂಡ ರಿಪೀಟ್ ಆಪೇರು. ಎಂಚ ಈ ಜ್ಞಾನನು ದೆತ್ತೊಂದು ಅಂಚ ತುಪ್ಪುನಗ ಅಮ್ಮೇರು ಕುಲ್ಲದ ಸಮಜಾವೊಂದುಲ್ಲೇರು. ನಿಕುಲೇಗ್ ಇನ್ನೇನು ಶಿಕ್ಷಣನು ದೆತೊಂದು ನಿಕುಲು ನಿಕುಲು ಪರಿವರ್ತನೆ ಮಂತದ ಮನುಷ್ಯರೆಡ್ದು ದೇವತಾ ನಿಕ್ಲೇನು ಮಲ್ಪುವೆ. ಆಂಡ ದೇವಿ ದೇವತೆಲೆಡ್ಲ ಮಾತೆರ್ಲ ಒಂಜೇ ನಂಬರ್ ಅತ್ತು ನಂಬರ್ ವಾರ ಆದುಪ್ಪುವರು. ದೈವಿ ರಾಜಧಾನಿ ಆದುಪ್ಪುಣತ ಇಡೀ ದಿನ ನಿಕ್ಲೆಗ್ ನೆತ್ತ ಮಿತ್ತು ವಿಚಾರ ತಿರ್ಗೊಂದುಪ್ಪೊಡು ಬುದ್ಧಿಡು. ನಮ್ಮ ಆತ್ಮಲು ನಮ್ಮ ಆತ್ ನಮ್ಮ ಆತ್ಮ ಏತು ಪತಿತ ಆದಿತ್ತ ಇತ್ತ ಎಂಕುಲು ಪಾವನ ಆವೊಂದುಲ್ಲ ಮಲ್ಪುನಿಯರು ಪರಮಾತ್ಮೆ. ಎಂಚ ಈ ಜ್ಞಾನ ಕೊರ್ತು ನಮ್ಮ ಪಡೆಯೊಂದೆಂಚ ಆರ್ನ ನೆನೆಪು ಮಲ್ತದು. ನೆನೆಪುದ ಅರ್ಥನೇ ಅರಿವಿಕೆ, ತಿಳಿಯೋನು, ಸಮಜುನು. ಆತ್ಮ ನೆನೆಪು ಮಲ್ಪೊಣು ಒವೇನು ನಮ್ಮ ಮಧುರಾತಿ ಮಧುರ ಅಮ್ಮೆರೇನು ಪರಮಾತ್ಮೆ ಪನ್ಪೇರು ಜೋಕುಲೆ ಏನನ ನೆನೆಪು ಮಲ್ತಿನೆಟ್ ಮಲ್ಪುಲೆ ಐಟ್ ನಿಕುಲು ಸತೋ ಪ್ರಧಾನ ದೇವತಾಪಾರ ಪಂಡದು. ಇಂದು ಮಾತ ನೆನೆಪುದ ಯಾತ್ರೆಡೆ ನಮಕ್ ತಿಕ್ಕೆರ ಸಾಧ್ಯ ಪ್ರಾಪ್ತಿ. ಏತೆ ಸಮಯ ಏನನ ನೆನಪು ಮಲ್ಪು ಅಂದ್ರೆ ಜರೂರ್ ಅವಶ್ಯವಾದ ಪರಮಾತ್ಮೆಂದೇನು ಕೇನುವೇರು. ಎನ್ನ ಎನ್ನನ್ನು ಜಾಸ್ತಿ ನೆನಪು ಮನ್ಪುನೆಟೇ ಮಾಯಲ ಲಡಾಯಾತ್ ಮಲ್ಪುಂಡು ಪನ್ಪೇರು. ದಯಪಂಡ ವಿಘ್ನ ಪಾಡುಂಡು ಪನ್ಪೇರು. ದಯಪಂಡ ಮಾಯೊಡ್ದು ಪರಮಾ ದೂರಾದ ಪರಮಾತ್ಮಗ ಕೈತಲ ಆಪುಂಡತ್ತೆ ಐಕ್ ಐಕ್ ಅವಿಂದಾದ ಮನ್ಪುಂಡು ನೆನೆಪುನು ಮದತ್ ಬುಡ್ಪಿಲೇಕ ಮಲ್ಪುಂಡು. ಜೋಕುಲ್ ಪನ್ಪೆರಿಗೆ ಬಾಬಾ ಎಂಕುಲಿನ ನೆನಪು ಮಲ್ತೋಂದು ಉಪ್ಪುವ ಮಸ್ತ್ ಪ್ರಯತ್ನ ಬರ್ಪ ಆಂಡ ಮಾಯ ವರವರ ತುಫಾನಾದ ಬರ್ಪುಂಡು ಪನ್ಪೆರಿಗೆ. ನಂಬರ್ ಒನ್ ತುಫಾನ್ ಓ ಬಿರುಗಾಳಿದ ಲೇಕ ಬರ್ಪುಂಡು ಒಂದು ಆ ಬಾಬನ್ ನೆನಪು ಮಲ್ಪರೆ ಬುಡ್ಪುಜಿ ಇಂದು. ಅವು ದೇಹ ಅಭಿಮಾನದ ಹ್ಞೂ ಈ ಹೊರವರ ಕಾಮದ, ಹೊರವರ ಕ್ರೋಧದ, ಹೊರವರ ಲೋಭದ, ಹೊರವರ ಮೋಹದ, ಹೊರವರ ಅಹಂಕಾರದ. ಹ್ಞೂ ಆಯ್ತ ನಡುಟು ಏತ್ಲ ಉಂಡು ಈರ್ಷ ದ್ವೇಷ ಅವು ಒಂದು ಪೂರ. ಹ್ಞೂ ಐಟ್ ಮೇಯ್ನ್ ಆದಿತ್ತಿನೇನು ಭಗವಂತೆ ಪನ್ಪೇರು ದೇಹ ಅಭಿಮಾನದ. ಇನಿ ಕಾಮದ ತುಫಾನಂಡ ಎಲ್ಲ ಕ್ರೋಧದ ತುಫಾನ ಬಿರುಗಾಳಿ ಎಲ್ಲಂಜಿ ಲೋಭ ಓವೇ ವಿಷಯಡ ಅಂಚ ಅವಸ್ಥೆನ ಎಡ್ಡೆ ದಿಯರೆ ಬುಡುಪು ಜೀಂದು ಮಾಯಾ.
ಅಂಚದುಪ್ಪುನ ಇಡೀ ದಿನ ಪರಮಾತ್ಮನ ನೆನಪಿತ್ತನ ಏತು ಮಲ್ಲ ಖುಷಿಟ್ ನಮ್ಮ ಉಪ್ಪೆರ ಸಾಧ್ಯ ಉಂಡು. ಹ್ಮ್ ಬಾಬನ್ ನಮ್ಮ ಮಸ್ತ್ ನೆನಪು ಮಲ್ಪುವ ಮಲ್ತೊಂದುಲ್ಲ. ಕೆಲವು ಜೋಕುಲಂತೂ ನೆನಪುದ ಆ ಪ್ರೇಮದ ನೆನಪುಡು ಆ ಪ್ರೇಮದ ಕಣನೀರು ಬರ್ಪುಂಡು ಅಂತ ಪನ್ಪೇರು ಭಗವಂತೆ ತುಲೆ. ಭಗವಂತ ಬಾಬಾ ಮಾತ ಚೆಕ್ ಮನ್ಪೇರು ಜೋಕುಲ್ನ. ಆತು ಪ್ರೀತಿಡ್ ಭಗವಂತ ನೆನಪು ಮನ್ಪೇರು. ಕೆಲವು ಜೋಕುಲ್ನ ಕಣ್ಣಡ ನೀರು ಬರ್ಪುಂಡು, ಪ್ರೇ ಪ್ರೀತಿದ ನೀರು, ಪ್ರೇಮದ ಕಣ್ಣೀರು ಅಂದ್. ಏತ್ ಭಗವಂತ ನಮ್ಮ ನೆನಪು ಮನ್ಪುವ ಆತ್ ನಮಲ ಮಧುರ ಒಂದು ಬರ್ಪ ಪನ್ಪ. ಸಂಘ ವಂಚ ಸಂಘ ಪರ ಪರಮಾತ್ಮನ ಸಂಗತೆ ಆರೇತು ಮಧುರಾತಿ ಮಧುರ. ಹ್ಮ್ ನಮ್ಮ ಇಂಚನೆ ಉಪ್ಪು ಗಾಂಡಾರ್ ದಿನೋಲದಾದ ಪನ್ಪೇರು ಮಧುರ ಜೋಕುಲೇ ಮಧುರ ಜೋಕುಲೇ. ಐಟೆ ನಮ ಅರ್ಥ ಮಂತು ನೋಡು, ಯಾನಂಚ ಉಲ್ಲೇನಾ, ಎಂಕ್ ಪಣ್ಣಿನ ಯಾನ್ ಉಲ್ಲೇನಾ, ಏಕ್ ಲಾಯಕ್ ಉಲ್ಲೇನಾ, ಯೋಗ್ಯ ಉಲ್ಲೇನಾ ಅಂದ್. ನಮ್ಮ ವಿಘ್ನೋಡು ಐಟ್ ನೆಟ್ಟು ಲಡಾಯಿ, ಮಾಯದ ಲಡಾಯಿಡು ಮಾಯ ಅವು ಒಂದು ಏತ್ ನಮ್ಮ ಒಲ್ಪ ಪೋದು ಮುಟ್ಟಿಯ ಪಂಡದಿ ನಮ ಎನ್ನೋಡು. ಹ್ಮ್ ಕಲ್ಪೊಡ್ದು ಏತ್ ತಿಂಗೋಲು ಏತ್ ದಿನ ಇಂಚೆನೆ ಬುದ್ಧಿಡ್ ಬರ್ಪುಂಡತೆ. ಕಲ್ಪೊಗ್ ಏತ್ ವರ್ಷ ಏತ್ ಆಯುಷ್ಯ ಉಂಡು ಇಡೀ ಕಲ್ಪ ಪಂಡ ಒಂಜಿ ಸೃಷ್ಟಿ ಚಕ್ರದ ಬಗ್ಗೆ ಭಗವಂತೆ ಪನ್ಪೇರು. ಸೃಷ್ಟಿ ಚಕ್ರ ತಿರುಗೊಂದೇ ಉಪ್ಪುಂಡು. ನಮ ಏತ್ ಜನ್ಮ ಇಟ್ಟು ದೆತೊಂಡ ರಡ್ಡ್ ರಡ್ಡ್ ಯುಗೊಟ್ಟು ದೇವಿ ದೇವತೆಲ್ನ ಸಾಮ್ರಾಜ್ಯ. ಇದು ಪೂರ ಪೊಸ ಪೊಸ ವಿಚಾರಲು ಭಗವಂತನೇನ ಪನ್ಪೇರು. ಐಕೆ ಸ್ವರ್ಗ ಅಂದ ಪನ್ಪಿನಿ ಇಂದ್ ಪನ್ಪೇರು. ಹ್ಮ್ ಐತನೇ ವಿಚಾರ ಮಲ್ತೊಂದುಪ್ಪುಲೆ. ಸುಖಧಾಮಗು ಪೋಡುಂದಾಂಡ ಸುಖದಾಯಿ ಆವೊಡು ಪನ್ಪೇರು. ಏರಿಗ್ಲ ದುಃಖ ಇತ್ತಂದಲ ಅವೆಂದೆತ್ತದ ಸುಖ ಕೊರ್ಪಿನಂಚಿನ ನಮ್ಮಡ ಆತ ನಮ್ಮಡ ಸ್ಟಾಕ್ ಒಪ್ಪೋಡು. ಏಪಲ ದುಃಖದಾಯಿ ಮುಳ್ಳ ಆವೊಚ್ಚಿ ಪನ್ಪೇರು. ಈ ವಿನಾಶ ಶರೀರಡು ಆತ್ಮ ಮಸ್ತ್ ವ್ಯಾಲ್ಯೂಯಬಲ್ ಆದುಂಡು. ಅವೇ ಅಮರ ಅವಿನಾಶಿ ಆತ್ಮ. ಐಕೋಸ್ಕರ ಅವಿನಾಶಿ ಅವಿನಾಶಿ ವಸ್ತುಡೆ ಪ್ರೀತಿ ದೀಲೆ ಪನ್ಪೇರು.
ದೇಹದ ಬಾನ್ ಬೊರ್ಚಿ ಪನ್ಪೆರ್, ದೇಹಾಭಿಮಾನ ಬೊರ್ಚಿ, ದೇಹದ ಲಾಲ್ಚಿ ಬೊರ್ಚಿ, ದೇಹದ ಆತ ಅಟ್ಯಾಚ್ಮೆಂಟ್ ಬೊರ್ಚಿ. ದೇಹೋಡು ಇತ್ತಿನಂಚಿನ ಆತ್ಮ ಮಸ್ತ್ ವ್ಯಾಲ್ಯೂಯಬಲ್. ಆ ಪ್ರೀತಿನ ದೀಲೆ, ಆತ್ಮಿಕ ಪ್ರೀತಿನ ದೀಲೆ. ಒರಿಯೊಗೊರಿಯೊಲ ಅಂಚೆನೆ, ತ ಸ್ವಯಂ ಸ್ವಂತಲ ಅಂಚೆನೆ. ವರದಾನ ಆದುಂಡು ನಿಖಲ್ನ ಅನಾದಿ ಆದಿ ಸ್ವರೂಪದ ಸ್ಮೃತಿಟ್ ನಿರ್ಬಂಧನ ಉಪ್ಪುನಕುಲು ಬೊಕ್ಕ ಮಲ್ಪುನಕುಲು ಮರ್ಜೀವ ಆತ್ಮಲು ಅಂದ್ ಪನ್ಪೇರ್. ಅನಾದಿ ಪಂಡ ಆತ್ಮಲೋಕ ಪರಮಧಾಮ, ಆದಿ ಪಂಡ ಸತ್ಯಯುಗ. ಆ ಸ್ವರೂಪದ ಸ್ಮೃತಿಟ್ ನಿರ್ಬಂಧನ ಆಯರೆ ಬೊಕ್ಕ ಮಲ್ಪುನಕುಲು, ಆಪಿನ ಬೊಕ್ಕ ಮಲ್ಪುನಕುಲು ಮರ್ಜೀವ ಆತ್ಮಲು ಪನ್ಪೇರು. ಎಂಚ ಪರಮಾತ್ಮೆ ಲೋನ್ ದೆತೊಂದೆರ ಬ್ರಹ್ಮ ಬಾಬನ ಶರೀರನು, ಸೊ ಬಂಧನೋಡು ಇಜ್ಜೆರ್. ಅಂಚೆನೆ ನಿಕುಲು ಮರ್ಜೀವ ಜನ್ಮ ಬ ಜೋಕುಲು ಶರೀರದ ಸಂಸ್ಕಾರದ ಸ್ವಭಾವದ ಬಂಧನೊಡ್ದು ಮುಕ್ತಾಲೆ. ಮರ್ಜೀವ ಪಂಡ ಆ ಸ್ವಭಾವ ಸಂಸ್ಕಾರ ದುಂಬುದ ರಾವಣ ಜಗತ್ತದ ಐಟ್ ಸೈತಿನ ಲೇಖ ಅವನು ಮದತು ಬುಡೋಡು. ಇತ್ತೆ ನಮ್ಮೊಂದು ಶರೀರ ಬುಡ್ನ ಬೊಕ್ಕೊಂಜಿ ಜನ್ಮದೆ ತೊಂಡಡ ನಮಕ್ ದುಂಬುದ ನೆನಪುಪ್ಪುಣೆ ಇಜ್ಜಿ. ಅಂಚೆನೆ ಭಗವಂತೆ ಪನ್ಪಿನಿ ದುಂಬುದೇನು ಪೂರ ಮದತ್ ಬುಡ್ಲೆ ಪಂಡದು. ಹ್ಮ್ ಐಟ್ ಮುಕ್ತರಾಲೆ ಎಂದ್ ಅವೇನು ಪರಮಾತ್ಮೆ ನಮಕ ಸ್ಮೃತಿ ಕೊರ್ಪಿನಿ. ಏಪ ಬೋಡು ಅಪಗ ಎಂಚ ಬೋಡು ಅಂಚ ಸಂಸ್ಕಾರ ಮಲ್ತೋನ್ಲೆ, ಎಡ್ಡೆ ಸಂಸ್ಕಾರ. ಎಂಚ ಪರಮಾತ್ಮೆ ನಿರ್ಬಂಧನವಾದ ನಿಕ್ ಉಲ್ಲೇರ ಅಂಚೆನೆ ನಿಕುಲ್ಲ ಉಪ್ಪುಲೆ. ಮೂಲವತನದ ಸ್ಥಿತಿಟ್ ಸ್ಥಿತಾದ ಕೂಡ ತೀರ್ಥ ಬಲೆ. ನಮ್ಮ ಕರ್ತವ್ಯ ಸಾಕಾರೊಡು ಪುನಃ ಶರೀರೊಡು ಕೆಲ ಕರ್ತವ್ಯ ಪುನಗ ಮನ್ಬುದ್ಧಿ ಶರೀರೋಗು ಇಜಿಂಡ ಪರಮಧಾಮ. ಮೂಲವತನ ಪಂಡ ಪರಮಧಾಮ, ಶಾಂತಿಧಾಮ. ನಿಖಲ್ನ ಅನಾದಿ ಆದಿ ಸ್ವರೂಪದ ಸ್ಮೃತಿಟಿತ್ತದ ಅವತರಿತ ಆಯ್ನಂಚಿನ ಆತ್ಮ ಅಂದ್ ಎನ್ನದು ಕರ್ಮ ಮಲ್ಪುಲೆ ಬೊಕ್ಕ ಮಾತೆರೆಗ್ಲ ಅವೇನು ಮಲ್ಪಾಲೆ ಪನ್ಪೇರು ಭಗವಂತ. ತುಲೆ ಸ್ಲೋಗನ್ ನೆನೆಪುದ ವೃತ್ತಿರ್ದು ವಾಯುಮಂಡಲನು ಪವರ್ಫುಲ್ ಮಲ್ಪುನಕುಲೆ ಮನ್ಸ, ಅವೇ ಮಲ್ಪುನನೆ ಮನಸಾ ಸೇವಾ. ನಮ್ಮ ವಾಯುಮಂಡಲ ನಮ್ಮ ವೈಟ್ ನೆನೆಪುದ ವೃತ್ತಿಡ್ ನೆನೆಪುದ ವೃತ್ತಿರ್ದು ವಾಯುಮಂಡಲನು ಪವರ್ಫುಲ್ ಮಲ್ಪುನನೇ ಮನಸಾ ಸೇವಾ. ಸದಾ ಪರಮಾತ್ಮನ ನೆನೆಪುಡು ನಮ್ಮ ಇತ್ತಡ ಮಲ್ಪೆರದಾಲೇಜಿ ನಮ್ಮ ವಾಯುಮಂಡಲ ವಾತಾವರಣ ಆತ ಪವರ್ಫುಲ್ ಆದುಪ್ಪುಂಡು. ಅವೇ ಮನಸಾ ಸೇವಾ. ಭಗವಂತೆ ತುಲೆಂಚಲ ಪಂತೆರು ನಿಕುಲು ಅವತರಿತಾದ ಬೈದಿನಕುಲು ಒಂದು ಈ ಶರೀರಗು ಬತ್ತದ ಕರ್ಮ ಮನ್ಪುನಗ ನಿಕುಲು ಯಾನ್ ಅವತರಿತ ಆತ್ಮ ಅವತಾರ ಪನ್ಪುಲೇಕ ಐಟ್ ಯಾನ್ ಈ ಕರ್ಮನು ಮಲ್ತೊಂದುಲ್ಲ ಅಪಗ ಎಂಚ ಉಪ್ಪುಂಡು. ಸಾಧಾರಣ ಒಂಜಿ ಮನುಷ್ಯ ಶರೀರಡು ಇತ್ತದ ಕ ಆತ್ಮ ಮಲ್ಪುನಿಕ್ಲ ಯಾನ್ ಅವತರಿತ ಆದ್ ಬೈದಿನ ಆತ್ಮ ಅಂದ್ ಪಂಡದ ಏನೊಂದು ಮನ್ಪುನಾಗಲ ಏತು ಶ್ರೇಷ್ಠ ಉಂಡು ತುಲೆ ಖಾಲಿ ಆಯ್ತಾ ಆ ಸ್ಮೃತಿಟೇ ಏತು ಹ್ಞೂ ಅವೇನು ಪರಮಾತ್ಮೆ ಪನ್ಪೇರು. ನೆತ್ತ ಬಗ್ಗೆ ಚಿಂತನೆ ಮನ್ಪುಗ. ಓಂ ಶಾಂತಿ.